Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿದೆ, ಅದಕ್ಕೆ ಸೌಂಡ್ ಹೀಗೆ ಬರ್ತಾಯಿದೆ, ವಾಯ್ಸು ಹೀಗೆ ಬರ್ತಾಯಿದೆ. ನೋಡಿ ಬನ್ನಿ, ಇವತ್ತು ಒಂದು ಸ್ಪೊಂಜಿ ಸ್ಪೊಂಜಿ ಆದ ಟೇಸ್ಟಿಯಾದ ಹುಳಿ ಹುಳಿ ಖಾರ ಖಾರ ರುಚಿ ರುಚಿಯಾದ ಗುಜರಾತಿ ಸ್ಪೆಷಲ್ ಡೋಕ್ಲಾ ತೊಗೊಂಬರ್ತಾ ಇದ್ದೀನಿ. ತುಂಬಾ ಸ್ಪಾಂಜಿಯಾಗಿರುತ್ತೆ, ಒಳ್ಳೆ ಕೇಕ್ ಥರ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಗುಜರಾತ್ ಕಡೆ ಟ್ರೆಡಿಷ್ನಲ್ ಫುಡ್ ಅಂತ ಅನ್ಬೋದು. ಬೆಳಗ್ಗೆ ತಿಂಡಿಗೆ, ಫಂಕ್ಷನ್ಗಳಿಗೆ, ಎಲ್ಲ ತರಹದ ರೆಸಿಪಿಗಳಲ್ಲಿ ಇದೊಂದು ಇದ್ದೇ ಇರುತ್ತೆ ಡೋಕ್ಲಾ ಅಂತಂದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸಿಗೆ, ಡಿನ್ನರ್ಗೆಲ್ಲ ಮಾಡ್ತಾರೆ ಆ ಕಡೆಲ್ಲ, ತುಂಬಾ ಬ್ರೇಕ್ಫಾಸ್ಟಿಗೆಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಹೇಗೆಲ್ಲ ಏನೆಲ್ಲ ಸಾಮಗ್ರಿಗಳು ಹಾಕಬೇಕು, ಹೇಗೆಲ್ಲ ಮಾಡಬೇಕು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಎಲ್ಲ ಥರ ನೋಟಿಫಿಕೇಷನು ನಿಮಗೆ ಮೊದಲು ಬರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಒಂದು ದೊಡ್ಡ ಬೌಲ್ ಆಗುವಂತಹ ಒಂದು 2ರಿಂದ 3 ಕಪ್ಪು ಕಡಲೆ ಹಿಟ್ಟಿದೆ. ಚೆನ್ನಾಗಿ ಜರಡಿ ಹಿಡ್ಕೊಂಡು ತೊಗೋಬೇಕು, ಫ್ರೆಶ್ ಆಗಿರೋ ಕಡಲೆ ಹಿಟ್ಟು. ಮತ್ತು 1 ಕಪ್ ಎಣ್ಣೆ, ಅಡುಗೆ ಎಣ್ಣೆ, ರುಚಿಗೆ ಅಂದರೆ ಸಕ್ಕರೆ 1-2 ಸ್ಪೂನ್ ಸಕ್ಕರೆ, ಉಪ್ಪು, ಒಂದು ಅರ್ಧ ಲೆಮನ್ನು, ಈನೋ ಪ್ಯಾಕೆಟು, ಲೆಮನ್ ಫ್ಲೇವರ್ ಇರೋ ಈನೋ ಪ್ಯಾಕೆಟ್ ತೊಗೋಬೇಕಾಗತ್ತೆ. ಈನೋ ಇದ್ರೇ ಇದು ಡೋಕ್ಲಾ ರೆಡಿಯಾಗೋದು, ಇಲ್ಲಾಂದ್ರೆ ನಡೆಯೋದಿಲ್ಲ. ಈನೋ, ಲೆಮನ್ನು, ಎಣ್ಣೆ ತುಂಬಾ ಮುಖ್ಯ ಇದು ಡೋಕ್ಲಾಗೆ. ಈ ಕಡೆ ಒಗ್ಗರಣೆಗೆ ನೋಡಿ, 1 ಕಪ್ಪು ನೀರು, ಮತ್ತು ಲೆಮನ್ ಒಂದು ಅರ್ಧ, ಸಕ್ಕರೆ, ಸಾಸಿವೆ, ಇಂಗು, ಹಸಿಮೆಣಸಿನ್ಕಾಯಿ, ಕರಿಬೇವು. ಹಸಿಮೆಣಸಿನ್ಕಾಯಿ ಮತ್ತು ಉಪ್ಪು ನೀವು ರುಚಿಗೆ ತಕ್ಕಷ್ಟು ಮಾಡ್ಕೋಬೋದು. ಇಂಗು ಒಗ್ಗರಣೆಗೆ ತುಂಬ ಘಮ ಕೊಡುತ್ತೆ ಮತ್ತು ಚೆನ್ನಾಗಿರುತ್ತೆ. ಕಡಲೆ ಹಿಟ್ಟಿರುತ್ತಲ್ಲ, ಗ್ಯಾಸ್ಟ್ರಿಕ್ ಆಗಲ್ಲ ಅಂತಂದು ಇಂಗು ಯೂಸ್ ಮಾಡೇ ಮಾಡ್ತಾರೆ. ನೋಡಿ, ಈ ಕಡೆ ಒಂದು ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು ಜರಡಿ ಹಿಡ್ಕೊಂಡು ನೀಟಾಗಿ ಜರಡಿ ಹಿಡ್ಕೊಂಡಿರೋ ಕಡಲೆ ಹಿಟ್ಟಿರಬೇಕು. ಅದು ನೋಡಿ ಬೌಲ್ಗೆ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ ಹಾಕೋಬೇಕು ಫ್ರೆಂಡ್ಸ್. 1 ಸ್ಪೂನಷ್ಟು ಸಕ್ಕರೆ ಹಾಕೋಬೇಕು. 1 ಸ್ಪೂನು ಅಡುಗೆ ಎಣ್ಣೆ, ಯಾವುದಾದ್ರೂ ನಿಮ್ಮಲ್ಲಿ ಅಡುಗೆ ಎಣ್ಣೆ ಯಾವುದು ಯೂಸ್ ಮಾಡ್ತೀರೋ ಅದು ಹಾಕೋಬೇಕು. ಒಂದು ಅರ್ಧ ಲಿಂಬೆಹಣ್ಣು, ಇದು ದೊಡ್ಡದಿದ್ದರೆ ಅರ್ಧ ತೊಗೊಂಡಿದ್ದೀನಿ, ಚಿಕ್ಕದಿದ್ದರೆ ಒಂದು ತಗೊಳ್ಳಿ. ಇದು ದೊಡ್ಡದು, ಒಂದು ಬೌಲಿಗೆ ಒಂದು ಅರ್ಧ ಲಿಂಬೆಹಣ್ಣು, ದೊಡ್ಡದಲ್ಲ ಅರ್ಧ ಲಿಂಬೆಹಣ್ಣು ಸಾಕಾಗುತ್ತೆ. ಎಣ್ಣೆ ಮತ್ತು ಉಪ್ಪು, ಸಕ್ಕರೆ ಎಲ್ಲ ಲಿಂಬೆಹಣ್ಣು ಕಡಲೆ ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಫ್ರೆಂಡ್ಸ್. ನೋಡಿ, ನಿಧಾನಕ್ಕೆ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕು, ನೀರೇನು ಜಾಸ್ತಿ ಹತ್ತಲ್ಲ ಇದಕ್ಕೆ. ನೋಡಿ, ಗಂಟುಗಳಿರದಂಗೆ ಸ್ವಲ್ಪ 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 ನೀರು ಹಾಕ್ಕೊಂಡು ಇದನ್ನು ಕಲಿಸ್ಬೇಕು ಫ್ರೆಂಡ್ಸ್. ಕಡಲೆ ಹಿಟ್ಟಲ್ಲಿ ಲಂಪ್ಸ್ ಇರಬಾರ್ದು ಮತ್ತು ಏರ್ ತಗೊಂಡಿರಬಾರ್ದು, ಚೆನ್ನಾಗಿ ಫ್ಲಫಿಯಾಗಿ ಬರಬೇಕು. ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು. ಒಂದು ಅರ್ಧ ಗ್ಲಾಸು ನೀರು ಹತ್ತಿಲ್ಲ ನನಗೆ, ಅಷ್ಟದಾಗೆ ಒಂಥರ ಇಡ್ಲಿ ಹಿಟ್ಟಿನ ಬ್ಯಾಟರ್ ಥರ ಆಗಬೇಕು ಫ್ರೆಂಡ್ಸ್. ನೋಡಿ, ಸ್ವಲ್ಪ ಕಲರಿಗೋಸ್ಕರ ಅರಿಶಿನ ಹಾಕೋತಾ ಇದ್ದೀನಿ. ನೀವು food colour, yellow colour ಹಾಕೋಬೋದು. ನಾನು ಅರಿಶಿಣನೇ ಹಾಕೋತಾ ಇದ್ದೀನಿ. ಜಾಸ್ತಿ ಹೊರಗಡೆ ಫುಡ್ ಕಲರ್ ನಾನು ಯೂಸ್ ಮಾಡಲ್ಲ, ನ್ಯಾಚುರಾಗಿರಲ್ಲ ಅದು.
ಹೆಲ್ತಿಗೆ ಒಳ್ಳೆಯದಲ್ಲ. ನೋಡಿ ಈ ಥರ ಎಲ್ಲ ನಿಧಾನಕ್ಕೆ ಕಲಿಸ್ಕೊಂಡಿರ್ಬೇಕು ಫ್ರೆಂಡ್ಸ್. ಇದು ನೋಡಿ 10ರಿಂದ 15 ನಿಮಿಷ ರೆಸ್ಟ್ ಮಾಡಬೇಕು. ಎಣ್ಣೆ ಮತ್ತು ಲೆಮನ್ ಇರುತ್ತಲ್ಲ, ಚೆನ್ನಾಗಿ ಫರ್ಮೆಂಟೇಷನ್ ಆಗಬೇಕಲ್ವ, ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ಬಿಟ್ಟುಬಿಡಿ. ಅದು ಚೆನ್ನಾಗಿ ನೆನೆಯೋ ತನಕ ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಕೊಂಡಿನಿ ಒಲೆ ಮೇಲೆ ನೋಡಿ, ಅದಕ್ಕೆ 1-2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಚಿಕ್ಕದಿಂದ 2 ಸ್ಪೂನ್ ಎಣ್ಣೆ. ಅದಕ್ಕೆ ನೋಡಿ ಒಂದು ದೊಡ್ಡ ಸ್ಪೂನು ಸಾಸಿವೆ. ಇದಕ್ಕೆ ಮೇನು ಸಾಸಿವೆನೇ ಫ್ರೆಂಡ್ಸ್ ಒಗ್ಗರಣೆಗೆ. ಅದೇ ನೋಡಿ ರಿಚಾಗಿ ಟೇಸ್ಟ್ ಕೊಡೋದು. ಸಾಸಿವೆ ಇಲ್ಲದೆ ಇದ್ದರೆ ಡೋಕ್ಲಾ ಮಾಡೋಕ್ಕೆ ಹೋಗಬೇಡಿ, ಸಾಸಿವೆನೇ ಮೇನು. ನೋಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಖಾರ ಎಷ್ಟು ತಿಂತೀರೋ ಅಷ್ಟು ಹಾಕೋಬೋದು ನೀವು. ನೋಡಿ ಕರಿಬೇವು ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು ಕರಿಬೇವುದು. ಆಮೇಲೆ ಒಂದು ಅರ್ಧ ಸ್ಪೂನು ಇಂಗು ಹಾಕೋಬೇಕು ಫ್ರೆಂಡ್ಸ್. ಇಂಗು ಘಮ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ, ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು ಫ್ರೆಂಡ್ಸ್ ಸಾಸಿವೆ. ಆಮೇಲೆ ಒಂದು ಬಟ್ಲಷ್ಟು ನೀರು ಹಾಕ್ಕೊಳ್ಳಿ, 1 ಕಪ್ಪಷ್ಟು ನೀರು ಹಾಕೋಬೇಕು. ಹೌದು ಫ್ರೆಂಡ್ಸ್, ಇದು ನೀರು ಹಾಕ್ಕೊಂಡ್ರೇ ಪರ್ಫೆಕ್ಟ್ ಡೋಕ್ಲಾ ಇದು. ಆಮೇಲೆ 1 ಸ್ಪೂನ್ ಸಕ್ಕರೆ ಮತ್ತು ಒಂದು ರುಚಿಗೆ ತಕ್ಕಷ್ಟು ಉಪ್ಪು. ಅದರಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀವಲ್ಲ ಹಿಟ್ಟಲ್ಲಿ ಸ್ವಲ್ಪ, ಇದಕ್ಕೆ ಮೇಲೆ ಒಂದು ಸ್ವಲ್ಪ ಹಾಕೋಬೇಕಾಗುತ್ತೆ ಒಗ್ಗರಣೆಗೆ. ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಚೆನ್ನಾಗಿ ಸಕ್ಕರೆ ಮತ್ತು ಉಪ್ಪು ಎಲ್ಲ ಹಿಂಗೆಲ್ಲ ಮಿಕ್ಸ್ ಆಗೋವರೆಗೂ ಕುದಿಸ್ಬೇಕು, ಜಾಸ್ತಿ ಏನು ಕುದ್ಸೋಕೆ ಹೋಗಬೇಡಿ. ಆಮೇಲೆ ಗ್ಯಾಸ್ ಆಫ್ ಮಾಡಿ, ಸಕ್ಕರೆ ಕರಗಿದ ಮೇಲೆ ಗ್ಯಾಸ್ ಆಫ್ ಮಾಡಿದ್ಮೇಲೆ ಲೆಮನ್ ಹಾಕಬೇಕು ಫ್ರೆಂಡ್ಸ್. ಗ್ಯಾಸೆಲ್ಲ ಆಫ್ ಆದಮೇಲೆ ಲೆಮನ್ ಹಾಕಿ ಸ್ವಲ್ಪ ಕೈ ಆಡಿಸಿ ಎತ್ತಿಡಿ ಫ್ರೆಂಡ್ಸ್, ಒಗ್ಗರಣೆ ರೆಡಿಯಾಗುತ್ತೆ. ಈ ಥರನೇ ಒಗ್ಗರಣೆ ಮಾಡ್ತಾರೆ. ಇದು ಢೋಕಳಗೆ ಇದು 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 ಇರಲೇಬೇಕು, ಇಲ್ಲಾಂದರೆ ಢೋಕಳ ರೆಡಿ ಆಗೋದಿಲ್ಲ. ಒಳ್ಳೆ ಟ್ರೆಡಿಷ್ನಲ್ ಫುಡ್ಡು. ನೋಡಿ ಆ ಕಡೆ ಹಿಟ್ಟು ಒಗ್ಗರಣೆ ಎಲ್ಲ ರೆಡಿ ಆಗಾದ್ಮೇಲೆ ಇಲ್ಲಿ ಗ್ಯಾಸ್ ಮೇಲೆ ನಾನು ಸ್ಟೀಮ್ ಮಾಡಬೇಕು ಫ್ರೆಂಡ್ಸ್. ಅದು ನೋಡಿ ಕುಕ್ಕರ್ ಒಂದು ಇಡ್ಲಿ ಪಾತ್ರೆಯಲ್ಲಿ ನಾನು ಒಂದು ಸ್ಟ್ಯಾಂಡ್ ಇಟ್ಟು ನೀರು ಹಾಕ್ಕೊಂಡಿದ್ದೀನಿ. ಇದು ಸ್ಟೀಮ್ ಮಾಡಬೇಕು. ಫಸ್ಟಿಗೆ ನೀವು ಅದು ಓವನ್ ಥರ ಬಿಸಿ ಮಾಡಿಡಬೇಕು ಫ್ರೆಂಡ್ಸ್. ಓವನ್ ಇದ್ದರೆ ಓವನಲ್ಲೂ ಆಗುತ್ತೆ, ಈ ಓವನ್ ಇರಲಾರ್ದವರು ಈ ಥರ ಮಾಡ್ಕೋಬೇಕು. ನೋಡಿ 10 ನಿಮಿಷ ಆದಮೇಲೆ ತಕ್ಷಣ ಟೈಮೇ ವೇಸ್ಟ್ ಮಾಡಬೇಡಿ ಫ್ರೆಂಡ್ಸ್. ತಕ್ಷಣ ಕೈ ಆಡಿಸ್ಬಿಟ್ಟು ಈನೋ ಹಾಕ್ಬಿಡಿ. ಈನೋ ಹಾಕ್ಮೇಲೆ ಅದ್ರ ಮೇಲೆ ಒಂದು ಅರ್ಧ ಸ್ಪೂನು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಇಲ್ಲಿ ಮಾತ್ರ ಕಲಸಿ ಇಡೋಕ್ಕೆ ಹೋಗಬೇಡಿ, ಪಟ್ಟನೆ ಕಲಸಿ ಪಟ್ಟನೆ ಸ್ಟೀಮ್ ಮಾಡಿಬಿಡಿ. ಯಾಕಂದರೆ ಇಲ್ಲಾಂದರೆ ಗಟ್ಟಿ ಆಗ್ತವೆ, spongy spongy ಆಗೋದಿಲ್ಲ, ಎಣ್ಣೆ ಹಿಡ್ಕೊಳ್ಳೋದು ಅದೆಲ್ಲ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ಪಟ್ಟನೆ ಈನೋ ಹಾಕಿದ್ಮೇಲೆ ಬೇಗನೆ ಕಲಸ್ಬಿಡ್ಬೇಕು, ಜಾಸ್ತಿ ಕಲ್ಸೋಕೆ ಹೋಗಬೇಡಿ, ಅದು ಹಿಟ್ಟು ಉಬ್ಬೋದಿಲ್ಲ. ಸ್ವಲ್ಪನೇ ಮಿಕ್ಸ್ ಆಗಬೇಕು. ಈನೋ ಹಿಟ್ಟಲ್ಲಿ ಮಿಕ್ಸ್ ಆಗಿದೆ ಗೊತ್ತಾದಮೇಲೆ ನಿಲ್ಲಿಸ್ಬಿಡಿ. ಈಗ ಒಂದು ನಿಂಬಲ್ಲಿ ಕೇಕ್ ಟಿನ್ ಇದ್ದರೆ ಕೇಕ್ ಟಿನ್ನಲ್ಲಿ ಹಾಕಿ, ನಾನು ಇಲ್ಲಿ ಕುಕ್ಕರ್ ಡಬ್ಬಿಯಲ್ಲಿ ಎಣ್ಣೆ ಸವರಿ ಇಟ್ಕೊಂಡಿದ್ದೆ. ನೋಡಿ ಎಲ್ಲನೂ ಈನೋ ಕಲಸೋದು ಬೇಗ ಬೇಗ ಇದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಹಾಕಿ, ಜಾಸ್ತಿ ಕಲ್ಸೋಕೆ ಹೋಗಬೇಡಿ. ಮೊದಲು ಎಣ್ಣೆ ಮತ್ತು ಉಪ್ಪು ಹಾಕಿದ್ರಲ್ಲ ಅವಾಗ ಕಲಿಸ್ಕೊಳ್ಳಿ ಚೆನ್ನಾಗಿ, ಎಷ್ಟಾಗುತ್ತೆ ಅಷ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ಆದರೆ ಈನೋ ಹಾಕಿದ್ಮೇಲೆ ಜಾಸ್ತಿ ಕಲ್ಸೋಕೆ ಹೋಗಬೇಡಿ, ಅದು ಫುಲ್ ಮಿಕ್ಸ್ ಆದಮೇಲೆ ಸಾಕು. ಮಿಕ್ಸ್ ಆದಮೇಲೆ ತಕ್ಷಣ ಒಂದು ಟಿನ್ನಿಗೆ ಹಾಕಿಬಿಟ್ಟು ಈ ಥರ ಒಂದು ಪಾತ್ರೆ ತಟ್ಟೆ ಏನಾದರೂ ಎಣ್ಣೆ ಒರೆಸ್ಬಿಟ್ಟು ಹಾಕಿಬಿಟ್ಟು ಬೇಗ ಸ್ಟೀಮ್ ಮಾಡ್ಕೊಂಬಿಡಿ. ಚೆನ್ನಾಗಿ ಏರ್ ತೊಗೊಳ್ಳಲ್ಲ, ಬಬಲ್ಸ್ ಬರೋಲ್ಲ, ಮತ್ತು ಚೆನ್ನಾಗಿ ಬೆಂದಿರುತ್ತೆ, ಕೈಗೆಲ್ಲ ಅಂಟಲ್ಲ, ಚೆನ್ನಾಗಿ ಬೆಂದ್ಬಿಡುತ್ತೆ. ಒಂದು 15ರಿಂದ 20 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು ಫ್ರೆಂಡ್ಸ್. ಆಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಪೂರ್ತಿ ತಣ್ಣಗಾಗಬಾರ್ದು, ಒಂದು 90% ತಣ್ಣಗಾದ್ಮೇಲೆ ತೆಗೆದ್ಬಿಟ್ಟು ಕಟ್ ಮಾಡಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸ್ವಲ್ಪನೂ ಬಬಲ್ಸ್ ಬಂದಿಲ್ಲ ಮತ್ತು ಶೀಳಿಲ್ಲ, ಶೀಳಬಾರ್ದು ಫ್ರೆಂಡ್ಸ್ ಹಿಟ್ಟು.
ನೋಡಿ, ಒಂದು ತೋರಿಸ್ತೀನಿ ನಿಮಗೆ. ನೋಡಿ, ಸ್ವಲ್ಪನೂ ಟಚ್ ಆಗಿಲ್ಲ, ಅಷ್ಟು ಚೆನ್ನಾಗಿ ಬೆಂದಿದೆ. ನೋಡಿ, ಈ ಥರ ಬೆಂದಿರಬೇಕು. ಸ್ವಲ್ಪ ಆರದ ಮೇಲೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಎತ್ತಿಡ್ತಾ ಇದ್ದೀನಿ. ಸ್ವಲ್ಪ ಬಿಸಿ, ಹುಷಾರು, ಬೇಗ ಬೇಗ. ಅಲ್ಲಿ ನೋಡಿ, ಸ್ಪೂನಿಂದು ಚಾಕುವಿನ ಸಹಾಯದಿಂದ ಎಡ್ಜುಗಳೆಲ್ಲ ಬಿಡಿಸ್ಕೊತಾ ಇದ್ದೀನಿ. ನೋಡಿ, ಎಣ್ಣೆ ಹಾಕಿದ್ವಿ, ಬಿಟ್ಕೊಳ್ಳುತ್ತೆ, ಏನು ತೊಂದರೆ ಇಲ್ಲ. ಸ್ವಲ್ಪ ಹಿಟ್ಟು ಅಂಟಿರಬಾರ್ದು ಅಂತಂದು ಈ ಥರ ಮಾಡಿಕೊಂಡು ಒಂದು ತಟ್ಟೆಗೆ ಉಲ್ಟಾ ಹಾಕೊಂಬಿಡಿ. ಒಂಥರ ಕೇಕ್, ಸ್ಪಾಂಜಿ ರವಾ ಕೇಕ್ ಇರುತ್ತೆ ನೋಡಿ, ಆ ಥರ ಬರುತ್ತೆ ಫ್ರೆಂಡ್ಸ್. ನೋಡಿ, ಹಾಕಿದ ತಕ್ಷಣ ನೋಡಿ, ಒಂದೇ ಸಲ ಬಿಡಿದ್ರೆ ಬಿದ್ದು ಬಿಡುತ್ತೆ. ನೋಡಿ, ಎಷ್ಟು ಸ್ಪಾಂಜಿಯಾಗಿ ಬಂದಿದೆಯಲ್ಲ, ವಾವ್, ತುಂಬಾ ಸಖತ್ತಾಗಿ ಬಂದಿದೆ. ಈ ಥರ ನೀವು ಮಾಡಿ ತಿಂದ್ಬಿಟ್ರೆ ನೀವು ಎಲ್ಲ ಕಡಲೆ ಹಿಟ್ಟಿದ್ರೆ ನಿಮ್ಮ ಮನೇಲಿ ಫಿಕ್ಸ್ ಇದೇ ಮಾಡ್ಕೋತೀರ. ಅಷ್ಟು ಒಳ್ಳೆಯ ರೆಸಿಪಿ ಇದು. ತುಂಬ ಟೇಸ್ಟಿಯಾದ ಮತ್ತು ಹೆಲ್ದಿಯಾದ ರೆಸಿಪಿ. ಎಣ್ಣೆಯಲ್ಲಿ ಕರಿಯೋದು ಬೇಡ, ಏನೂ ಬೇಡ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ಹುಳಿ ಹುಳಿ ಖಾರ ಖಾರ ಇರುತ್ತೆ, ಉಪ್ಪು ಉಪ್ಪು ಇರುತ್ತೆ, ರುಚಿ ರುಚಿ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡ್ಕೊಳ್ಳಿ. ಡೋಕ್ಲಾ ಸೈಜು ಸ್ಕ್ವೇರ್ ಶೇಪಲ್ಲಿ ಇರುತ್ತೆ, ಸ್ವಲ್ಪ ದೊಡ್ಡದಾಗಿರುತ್ತೆ. ನಾನು ಅದೇ ಥರ ಮಾಡ್ಕೋತಾ ಇದ್ದೀನಿ. ಇದು ಗುಜರಾತ್ ಕಡೆ ತುಂಬ ಸ್ಪೆಷಲ್ ರೆಸಿಪಿ. ಗುಜರಾತ್, ಮಹಾರಾಷ್ಟ್ರ ಕಡೆ, ನಮ್ಮಮ್ಮ ಊರ ಕಡೆ ಎಲ್ಲ ತುಂಬ ಮಾಡ್ತಾರೆ. ಮಹಾರಾಷ್ಟ್ರದವ್ರು ನಮ್ಮಮ್ಮ ಆ ಕಡೆ ಎಲ್ಲ ತುಂಬಾ ಮಾಡ್ತಾರೆ. ಯಾವಾಗಾದ್ರೂ ಏನಾರು ತಿನ್ಬೇಕು ಅನ್ಸಿದ್ರೆ ಸಂಜೆ ಒಂದು ಝಟ್ಕಿಪಟ್ ಒಂದು 10 ನಿಮಿಷ ರೆಡಿ ಆಗುತ್ತೆ ಫ್ರೆಂಡ್ಸ್. ಏನು ತಡೆನೇ ಆಗೋದಿಲ್ಲ, ಬೇಗ ಬೇಗ ಮಾಡ್ಕೋಬೋದು. ನೋಡಿ, ಎಷ್ಟು ಸ್ಪಾಂಜಿ ಆಗಿದೆ. ವಾವ್, ನೋಡಿ ಎಷ್ಟು ಪಳ್ಳಾಗಿದೆ. ಈ ಥರ ಬರಬೇಕು, ಹಿಟ್ಟು ಗಟ್ಟಿಯಾಗಿರಬಾರ್ದು. ನೀವು ಬೇಗ ಇನ್ನೂ ಹಾಕ್ಕೊಂಡು ಬೇಗ ನೀವು ಸ್ಟೀಮಿಗೆ ಇಟ್ಬಿಟ್ರೆ ಈ ಥರ ಗಟ್ಟಿಯಾಗಲ್ಲ ಫ್ರೆಂಡ್ಸ್, ಸಾಫ್ಟ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಥರ ಸ್ಪಾಂಜಿ ಸ್ಪಾಂಜಿ ಬರಬೇಕಂದ್ರೆ ಈನೋ ಹಾಕಿದ ತಕ್ಷಣ ಬೇಗ ಸ್ಟೀಮಿಗೆ ಇಟ್ಬಿಡ್ಬೇಕು. ನೋಡಿ ಎಷ್ಟು ಸ್ಪಾಂಜಿ ಆಗಿದೆ, ಒಳ್ಳೆ ಕೇಕ್ ಇರುತ್ತಲ್ಲ ಆ ಥರ ಆಗಿದೆ ನೋಡಿ. ನೋಡಿ ಎಷ್ಟು ಸ್ಪಾಂಜಿ, ಎಷ್ಟು ಪಳ್ಳಾಗಿದೆ ನೋಡಿ. ಆ ಥರ ಜಡ್ರಿ ಜಡ್ರಿ ಕಾಣಿಸ್ಬೇಕು ಹಿಟ್ಟಲ್ಲಿ, ಇದು ಡೋಕ್ಳಲ್ಲಿ ಅಂದರೆ ಪರ್ಫೆಕ್ಟ್ ಆಗಿದೆ ಹಿಟ್ಟು ಅಂತ ಅರ್ಥ. ನೋಡಿ ಈ ಥರ ಜಾಲ್ರಿ ಜಾಲ್ರಿ ಆಗಿರಬೇಕು. ತುಂಬಾ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಗುಜರಾತ್ನ ಟ್ರೆಡಿಷ್ನಲ್ ಫುಡ್ ಅಂತ ಹೇಳ್ಬೋದು. ಆ ಕಡೆ ಅಂತೂ ಟೀ ಟೈಮಿಗೆ, ಬ್ರೇಕ್ಫಾಸ್ಟಿಗೆಲ್ಲ ಇದೇ ಮಾಡ್ತಾರೆ. ನೋಡಿ ಇನ್ನೂ ಎಷ್ಟಿದೆ ನೋಡಿ, ಎಷ್ಟು ಸ್ಪಾಂಜಿ ಆಗಿದೆ ನೋಡಿ, ಕಲರ್ ನೋಡಿ ಅದೆಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ. ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನಿಮ್ಮ ಮನೇಲಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಈಗ ನಾವು ಒಗ್ಗರಣೆ ಹಾಕಿದ್ವಲ್ಲ, ನೀರಿನ ಒಗ್ಗರಣೆ, ಇದನ್ನು ಎರಡೆರಡು ಸ್ಪೂನು ಪ್ರತಿಯೊಂದು ಡೋಕ್ಳ ಮೇಲೆ ಒಂದು 2ರಿಂದ 3 ಸ್ಪೂನು ಹಾಕಬೇಕಾಗುತ್ತೆ. ಅದು ಹೀರ್ಕೋಬೇಕು. ಉಪ್ಪು ಮತ್ತು ಲೆಮನ್ ಎಲ್ಲ ಇರುತ್ತೆ ನೋಡಿ, ಚೆನ್ನಾಗಿ ಹೀರ್ಕೋಬೇಕು. ಒಗ್ಗರಣೆಗೂ ನೀವು ಲೆಮನ್ ಹಾಕಬೇಕಾಗುತ್ತೆ, ಮತ್ತು ಈ ಕಡೆ ಹಿಟ್ಟು ಕಲಸುವಾಗೂ ಲೆಮನ್ ಹಾಕಬೇಕಾಗುತ್ತೆ. ಅಂದ್ರೇ ಪರ್ಫೆಕ್ಟ್ ಡೋಕ್ಳ ಆಗುತ್ತೆ. ನೋಡಿ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ. ನೋಡಿದ್ರೆ ಹಾಗೆ ತಿನ್ಬೇಕು ಅನ್ನಿಸ್ತಾ ಇದೆ ಅಲ್ವಾ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಹಾಗೆ ಇರುತ್ತೆ. ಎಷ್ಟು ನೀರು ಹಾಕಿ ಸ್ಪಾಂಜಿ ಆಗುತ್ತೆ ಅಷ್ಟು ಒಳ್ಳೆಯದು ತಿನ್ನೋಕ್ಕೆ. ತುಂಬ ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿಯಾದ ಫುಡ್ ಇದು. ಹೆಲ್ದಿ ಕೂಡ ಅಲ್ವಾ. ಮನೆಯಲ್ಲಿ ಸ್ಟೀಮ್ ಮಾಡ್ಕೊಂಡ್ರೆ ಹೆಲ್ದಿನೂ ಅಲ್ವಾ. ಎಣ್ಣೆಯಲ್ಲಿ ಕರಿಯೋದು ಬೇಡ, ಏನೂ ಬೇಡ. ರುಚಿ ರುಚಿ ಖಾರ ಖಾರ ಆಗಿ ಮಾಡ್ಕೋಬಹುದು. ಇದ್ರ ಜೊತೆ ನೀವು ಹಸಿರು ಚಟ್ನಿನೂ ಮಾಡ್ಕೋಬೋದು, ಗ್ರೀನ್ ಚಟ್ನಿ, ರೆಡ್ ಚಟ್ನಿ ಏನಾದರೂ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for.